Good morning. ಕಾಣಿಸ್ತಲ್ಲ? ನನ್ನ ಕಾಣಿಸ್ತಾ, ಅದು ಕಾಣಿಸ್ತಾ? ಓಕೆ. ಬೇಡ ಬೇಡ, ಈ ಲೈಟ್ ಬೇಡ, ಈ ಲೈಟ್ ಬೇಡ, ಆಫ್ ಮಾಡಿ. ನಿಮಗೆ ಅದೇ ಕಾಣಬೇಕು, ನನ್ನ ಕಂಡ್ರೆ ಪರವಾಗಿಲ್ಲ. ಎಲ್ಲ ತಿಂಡಿ ಮಾಡಿದ್ರಾ? ಯಾಕೆಂದರೆ ಊಟ ಸಿಗೋದು ಮೂರು ಗಂಟೆಗೆ, ಅದಕ್ಕೆ. First of all, thankful to M I lifestyle marketing ಜೊತೆಗೆ Harvest Academy. Special thanks to our upcoming I T C Nagendra Poojary sir. ಇನ್ನೊಂದು ಖುಷಿ ಅಂದರೆ ಇಲ್ಲಿ ವುಮನ್ ಪವರ್ ಜಾಸ್ತಿ ಇದೆ. ಇನ್ಫ್ಯಾಕ್ಟ್ ಡೈರೆಕ್ಟ್ ಸೆಲ್ಲಿಂಗಲ್ಲಿ ಇವಾಗ ರೀಸೆಂಟಾಗಿ ವುಮನ್ ಅಚೀವರ್ಸ್ ಜಾಸ್ತಿ ಆಗ್ತಿದ್ದಾರೆ. ಸೊ ನಿಮ್ಮಲ್ಲೂ ಅಚೀವರ್ಸು ತುಂಬ ವುಮನ್ಸ್ ಬರಲಿ ಅಂತ ವಿಶ್ ಮಾಡ್ತಾಯಿದ್ದೇನೆ. ನನ್ನ ಹೆಸರು ಈಗಾಗಲೇ ಹೇಳಿದರು, ವಿನೋದ್ ಮುರ್ಕಾಟಿಲ್ ಅಂತ. ಮೂಲತಃ ಕೊಡಗು ಜಿಲ್ಲೆ ಒಂದು ಊರು. ಸುಮಾರು ಏಳು ವರ್ಷದಿಂದ ಮೈ ಲೈಫ್ ಮಾರ್ಕೆಟಿಂಗ್ ಜೊತೆ ಇದ್ದೀನಿ. ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ತನಕ ಒಂದು ಕಾಲೇಜಿನಲ್ಲಿ ಲೆಕ್ಚರ್ ಆಗಿದ್ದೆ. ಆ ಸಂದರ್ಭದಲ್ಲಿ direct selling industry, especially M I lifestyle future, ಅದು ನನ್ನ ಫ್ಯೂಚರು ಆಗಲಿ ಅಂತ ತೀರ್ಮಾನ ತಗೊಂಡು, ಸೊ ಏಯ್ಟೀನ್ ಇಯರ್ಸ್ ಸರ್ವಿಸ್ ನನಗೆ ಹೊರಗಡೆ ಬಂದು ಫುಲ್ ಟೈಮ್ ಆಗಿ ಮೈ ಲೈಫ್ ಬಂದೆ. ಲಕ್ಕಿಲಿ ನಾನು ಸ್ವಲ್ಪ ಸ್ಪೆಷಲ್ ಲಕ್ಕಿ, ಮ್ಯಾನೇಜ್ಮೆಂಟ್ ಕಳೆದ ಒಂದು ವರ್ಷದಿಂದ ಬಿಸ್ನೆಸ್ ಬೇರೆಯವ್ರು ಮಾಡಲಿ, ನೀವು ನಮ್ಮ ಜೊತೆ ಬನ್ನಿ ಅಂತ ಕರ್ಕೊಂಡ್ರು. ಇವತ್ತು ಆರ್ ಎಸ್ ಅಕಾಡೆಮಿಯ ಸೌತ್ ಇಂಡಿಯನ್ ಟ್ರೈನರ್ ಆಗಿದ್ದೀನಿ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತು ಡೈರೆಕ್ಟ್ ಸೆಲ್ಲಿಂಗ್ ಯಾವ ರೀತಿ ಗ್ರೋತ್ ಆಗ್ತಿದೆ, ಡೈರೆಕ್ಟ್ ಸೆಲ್ಲಿಂಗ್ ಯಾವ ರೀತಿ ಲೀಗಾಲಿಟಿ ಬರ್ತಾ ಇದೆ. ನಿಮ್ಮಲ್ಲಿ ಕೆಲವು ಲೀಡರ್ಸಿಗೆ ಗೊತ್ತಿರ್ಬೋದು, ಈಗ one of the state in South India Kerala Kerala government ಇದನ್ನು ಡೈರೆಕ್ಟ್ ಸೆಲ್ಲಿಂಗನ್ನು ಲೀಗಲೈಸ್ ಮಾಡಿ ಅಸೆಂಬ್ಲಿಯಲ್ಲಿ ಬಿಲ್ ಪಾಸ್ ಮಾಡಿದ್ದಾರೆ. ನೆಕ್ಸ್ಟು ಆಲ್ರೆಡಿ ಲೀಗಲೈಸ್ ಇದೆ, ಬಟ್ ಇದನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗುವ ಒಂದು ಪ್ರಯತ್ನ ರಾಜ್ಯ ಸರ್ಕಾರಗಳಿಂದ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ನಡೀತಾ ಇದೆ. ಇವತ್ತು ಕಳೆದ ಹತ್ತು ಹದಿನೈದು ವರ್ಷದಿಂದ ನಮ್ಗೆ ಗೊತ್ತು ಜಾಬ್ ಸೆಕ್ಟರಲ್ಲಿರುವಂತಹ ಒಂದು ಚಾಲೆಂಜ್. ಇಲ್ಲಿ ಸ್ವಲ್ಪ ಸೀನಿಯರ್ಸ್ ಗೊತ್ತಿರ್ಬೋದು, ಗೌರ್ಮೆಂಟ್ ಜಾಬ್ ವಿಚಾರದಲ್ಲಿ ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಏನು ನಡೀತಾ ಇದೆ, ಇಷ್ಟೆಲ್ಲ ಔಟ್ಪುಟ್ಟು ಎಸ್ಪೆಷಲಿ ಎಜುಕೇಷನ್. ನಾನು ಮೊನ್ನೆ ಒಂದು ಸ್ಟ್ಯಾಟ ಒಂದು ಸ್ಟ್ಯಾಟಿಸ್ಟಿಕ್ಸನ್ನು ಎಕ್ಸ್ ಕೊಲೀಗ್ ಒಬ್ಬರು ಕಾಲೇಜು ಪ್ರೊಫೆಸರ್ ಹೇಳಿದರು, ಜೆ ಸಿ ಅವರು, ಮೈಸೂರು ಸಿಟಿಯಲ್ಲಿ ಮಾತ್ರ ಮೈಸೂರು ಸಿಟಿಯಲ್ಲಿ ಮಾತ್ರ ಇಂಜಿನಿಯರಿಂಗ್ ಇಂಜಿನಿಯರಿಂಗಲ್ಲಿ ಮಾತ್ರ ಹೇಳ್ತಾರೆ ನಾನು, ಮೈಸೂರು ಸಿಟಿಯಲ್ಲಿ ಮಾತ್ರ ಒಂದು ವರ್ಷ ಐದು ಸಾವಿರ ಇಂಜಿನಿಯರ್ಸ್ ಹೊರಗಡೆ ಬರ್ತಿದ್ದಾರೆ ಮೈಸೂರು ಸಿಟಿಯಲ್ಲಿ ಮಾತ್ರ. ಆಗ ನಮ್ಮ ಎಂಟೈರ್ ದೇಶದಲ್ಲಿ ಹೇಗಿರ್ಬೋದು ಅಥವಾ ನಮ್ಮ ಸ್ಟೇಟಲ್ಲಿ ಹೇಗಿರ್ಬೋದು, ಆ ಐದು ಸಾವಿರ ಜನರಲ್ಲಿ ಐನೂರು ಜನ ಕೂಡ ಪ್ಲೇಸ್ ಆಗ್ತಾ ಇಲ್ಲ. ಪ್ಲೇಸ್ ಆಗ್ತಾ ಇಲ್ಲ ಅಂದರೆ ಜಾಬ್ ಅವರು ಓದಿದ್ದು ಸಿಗ್ತಾ ಇಲ್ಲ ಅವರಿಗೆ, ಬೇರೆ ಬೇರೆ ಕೆಲಸಗಳು ಹೋಗ್ತಿದೆ. ಆದರೆ ಕೇವಲ ತ್ರೀ ಪರ್ಸೆಂಟ್ ಫೋರ್ ಪರ್ಸೆಂಟ್ ಅಷ್ಟೇ ಡೆವಲಪ್ ಆಗಿರೋ ಡೈರೆಕ್ಟ್ ಸೆಲ್ಲಿಂಗಲ್ಲಿ ಭಾಳಷ್ಟು ಅವಕಾಶ ಇದೆ. ಆಗ ನೀವು ಈ ವಿಚಾರ ಬಂದಾಗ ಡೈರೆಕ್ಟ್ ಸೆಲ್ಲಿಂಗಲ್ಲಿ ಕಂಪನಿ ಸೆಲೆಕ್ಷನ್ ಭಾಳ ಇಂಪಾರ್ಟೆಂಟ್. ಇವತ್ತು ನನಗೆ ನೀವು ನಿಮಗೆ ಖುಷಿ, ನಿಮಗೆ ಆಲ್ರೆಡಿ ಗೊತ್ತಿದೆ, ಆದರೂ ಕೂಡ ಇನ್ನೊಂದ್ಸಲ ಹೇಳ್ತಿದ್ದೀನಿ, ಇಲ್ಲಿ ಕೂತವ್ರು ಯಾರೇ ಇರಲಿ, ಅಲ್ಲ ಇನ್ನು ಬರಲಿಕ್ಕಿರೋರು ಯಾರೇ ಇರಲಿ, ಅಥವಾ ನಿಮ್ಮ ಸಂಬಂಧಿಕರು ಯಾರೇ ಇರಲಿ, you are in the best number one company. ಇವತ್ತು ನಾವು ನನಗೆ ಆರ್ ಎಸ್ ಅಕಾಡೆಮಿ ಕೊಟ್ಟಿರುವ ಜವಾಬ್ದಾರಿ ಇನ್ನೊಂದು ವಿಷಯ ಅದ್ರ ಮೊದಲು ಹೇಳ್ತೀನಿ. M I lifestyle marketing ಎಲ್ಲರೂ ತುಂಬ ಕಂಪನಿಗಳು ಪ್ರೋಗ್ರಾಮ್ ಬಂದಾಗ we are number one number one ಹೇಳ್ತೀವಿ. ನಾವು ಅದನ್ನೇ ಹೇಳ್ತಿದ್ದೀವಿ ಅಂತ ತಿಳ್ಕೊಬೇಡಿ. ಆರ್ ಎಸ್ ನೀವು ಎಲ್ಲೋ ಗೂಗಲ್ ಚೆಕ್ ಮಾಡ್ಬೋದು, ಎಲ್ಲಿ ಚೆಕ್ ಮಾಡ್ಬೋದು, ಯಾವುದೇ ರೆಫರೆನ್ಸ್ ಹಾಕೋಬೋದು. My lifestyle marketing number ಒನ್ಲೇ ಇದೆ ಕಳೆದ ಎಂಟೊಂಬತ್ತು ವರ್ಷದಿಂದ. ಅದಕ್ಕೆ ಹಲವಷ್ಟು ಕಾರಣ ಇದೆ. ಒಂದು ಒಂದು ಕಾರಣ most experienced well deserved management. So ಸುಮಾರು ಕಾರಣ ಇದೆ. ನಾನು ಇನ್ನೊಂದು ಎರಡನೇ ಕಾರಣ ಹೇಳ್ತೀನಿ.
ನಾವು ನಂಬರ್ ಒನ್ ಇರೋದು, ನಂಬರ್ ಒನ್ ಯಾವತ್ತೂ ಇರೋದು ಒಂದು ಕಾರಣಕ್ಕೆ, ನಮ್ಮ ಪ್ರಾಡಕ್ಟ್ ರೇಂಜ್. ನಮ್ಮ ಪ್ರಾಡಕ್ಟ್ ಯಾವುದೇ ಬ್ರ್ಯಾಂಡ್ ಪ್ರಾಡಕ್ಟ್ ಇರಲಿ, ಎಲಿಮೆಂಟ್ಸ್ ಇರ್ಬೋದು, ಆನ್ ಅಂಡ್ ಆನ್ ಇರ್ಬೋದು, ಇಂಡಿಯಾ ಗ್ರೋ ಇರ್ಬೋದು, ಯಾವುದೇ ರೇಂಜ್ ಪ್ರಾಡಕ್ಟ್ ಇದ್ದರೂ ಪ್ರಾಡಕ್ಟ್ ಕ್ವಾಲಿಟಿಯಲ್ಲಿ ನಾವು ಯಾವತ್ತೂ ಕಾಂಪ್ರಮೈಸ್ ಮಾಡಲ್ಲ. ಅದೇ ನಮ್ಮ ಗೆಲುವು. ನಮ್ಮ ಗೆಲುವು ಅಂದರೆ ನೀವು ಗೆಲ್ಲಬೇಕಾದ್ರೂ ಅದೇ ಅನಿವಾರ್ಯತೆ ಇದೆ, ಹೌದಲ್ಲ? ಬಿಸ್ನೆಸ್ಸಲ್ಲಿ ರೀಪರ್ಚೇಸ್ ಬರಬೇಕು. ಒನ್ ಟೈಮ್ ಮೋಟಿವೇಶನಲ್ಲಿ ಅವರು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಇವತ್ತು ನಮ್ಮ ಎಲಿಮೆಂಟ್ಸ್ ಪ್ರಾಡಕ್ಟ್ ಇಡೀ ಪ್ರಪಂಚದಲ್ಲಿ ಇಪ್ಪತ್ತರ ಮೇಲೆ ಪ್ರಾಡಕ್ಟಿಗೆ ಆಯುಷ್ ಪ್ರೀಮಿಯಂ ಸರ್ಟಿಫಿಕೇಟ್ ಇಲ್ಲ. ಯಾವುದೇ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಗೆ ಇಲ್ಲ. ಒಂದಿರ್ಬೋದು, ಎರಡು ಇರ್ಬೋದು, ನಮಗಿದೆ. ಯಾಕೆಂದರೆ ನಮ್ಮ ಜೊತೆ ಇರೋದು doctor D B N Narayana. M L S marketing ಈಗ ಅಗ್ರಿಕಲ್ಚರ್ ಸೆಕ್ಟರ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದೆ. ಎಂಟರಿಂದ ಒಂಬತ್ತು ಪ್ರಾಡಕ್ಟ್ ಇದೆ. ಇನ್ನು ಮುಂದಕ್ಕೆ ತುಂಬ ಎಕ್ಸ್ಪಾನ್ಷನ್ ಆಗುತ್ತೆ. ಬಹುಶಃ ನಿಮಗೆ ಗೊತ್ತಿಲ್ಲದೊಂದು ವಿಚಾರ ಈಗ ಹೇಳ್ತಿದ್ದೀನಿ. Doctor D B A Narayana central government ಮೀಟಿಂಗ್ಸಲ್ಲೆಲ್ಲ, AYUSH department ಮೀಟಿಂಗ್ಸಲ್ಲಿ ಹೋಗ್ತಾರೆ. ಅದು ನಮಗೆ ಮೊದಲಿಂದ ಗೊತ್ತು. ಅವರಿಲ್ಲದೆ ಇಂಡಿಯಾದಲ್ಲಿ ಯಾವುದೇ ಆಯುಷ್ ಅಥವಾ ಆಯುರ್ವೇದ ವಿಚಾರಗಳು ಮುಂದಕ್ಕೆ ಹೋಗೋದಿಲ್ಲ. ಅದೇ ಥರ ಒಂದು ವಿಚಾರ ಇದೆ, ಅದೇ ಥರ ಒಂದು ವಿಚಾರ ಇದೆ. ಯಾಕೆ ನಾವು ಅಷ್ಟೊಂದು ಗ್ರೋತ್ ಪೀರಿಯಡ್ಗೆ ಹೋಗ್ತಿದ್ದೀವಿ ಅಂದರೆ, ನಮ್ಮ ದೇಶದಲ್ಲಿ ಆರ್ಗಾನಿಕ್ ರೆವಲ್ಯೂಷನ್ಸ್ ನಡೀತಾ ಇದೆ. ಅದು ಅನಿವಾರ್ಯತೆ ಕೂಡ. ಅದಕ್ಕೆ ಹಲವಾರು ಕಾರಣ ಇದೆ. ಆ ಕಾರಣಗಳಿಗೆ ಹೋದರೆ ತುಂಬ ಡಿಲೇ ಆಗುತ್ತೆ. ಬಟ್ ಇವತ್ತು ಆರ್ಗ್ಯಾನಿಕ್ ಆಯುರ್ವೇದ ಬೇಸಿಕ್ ಪ್ರಾಡಕ್ಟಿಗೆ ಅಗ್ರಿಕಲ್ಚರ್ಲು ಕೂಡ ಭಾಳ ಇಂಪಾರ್ಟೆನ್ಸ್ ಬರ್ತಾ ಇದೆ. ಟೂ ತೌಸಂಡ್ ನೈನ್ಟೀನಲ್ಲಿ ನಮ್ಮ ಇವತ್ತಿನ ಪ್ರೈಮ್ ಮಿನಿಸ್ಟರ್ ಒಂದು ತೀರ್ಮಾನ ತಗೊಂಡು, ಯಾವ ರೀತಿಯಲ್ಲಿ ಯೋಗ ಮತ್ತು ಆಯುರ್ವೇದ ಪ್ರಪಂಚಕ್ಕೆ ನಾವು ಎಕ್ಸ್ಪಾಂಡ್ ಮಾಡ್ತಿದ್ವಿ, ಅದೇ ರೀತಿ ಅಗ್ರಿಕಲ್ಚರಲ್ಲಿ ವೃಕ್ಷ ಆಯುರ್ವೇದವನ್ನು ಪ್ರಮೋಟ್ ಮಾಡಬೇಕು ಅಂತ. ಹಾಗೆ ವಿದೇಶದಲ್ಲಿದ್ದ ಅಥವಾ ದೇಶದಲ್ಲಿದ್ದ ಅಗ್ರಿಕಲ್ಚರ್ ಸೆಕ್ಟರ್ನ ಇಂಪಾರ್ಟೆಂಟ್ ಆದ ಹನ್ನೆರಡರಿಂದ ಹದಿನಾರು ಜನ ಸೈಂಟಿಸ್ಟನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ ಅವ್ರಿಗೊಂದು ಮಿಷನ್ ಕೊಟ್ಟಿದ್ದಾರೆ. ಇಷ್ಟು ವರ್ಷದೊಳಗೆ ನಾವು ಪ್ರಪಂಚದ ಆದ್ಯಂತ ವೃಕ್ಷ ಆಯುರ್ವೇದ ಆರ್ಗ್ಯಾನಿಕ್ ಸೆಕ್ಟರನ್ನು ಎಕ್ಸ್ಪಾಂಡ್ ಮಾಡಬೇಕು ಅಂತ ಒಂದು ಮಿಷನ್ ಕೊಟ್ಟಿದ್ದಾರೆ. ಆ ಮಿಷನಲ್ಲಿ ಹನ್ನೆರಡರಿಂದ ಹದಿನಾರು ಜನ ಸೈಂಟಿಸ್ಟ್ ಇದ್ದಾರೆ. ಕೆಲವರು ವಿದೇಶದಲ್ಲಿದ್ದರು, ಅವ್ರನ್ನ ವಾಪಸ್ ಕರೆಸ್ಕೊಂಡ್ರು. ಅದರಲ್ಲಿ ಒಬ್ಬ ಸೈಂಟಿಸ್ಟ್ ಡಾಕ್ಟರ್ ಮೋಹನ್. ಸೊ ಅಂಥ ಒಂದು ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. So we are moving with very legal things. ಧೈರ್ಯವಾಗಿ ಇವತ್ತು ತುಂಬ ಯಂಗ್ಸ್ಟರ್ಸ್ ಇದ್ದಾರೆ ಇಲ್ಲಿ. ನಿಮ್ಮ ಫ್ಯೂಚರ್ ಡೈರೆಕ್ಟ್ ಸೆಲ್ಲಿಂಗಲ್ಲಿ ಇದೆ ಅಂತ ಇವತ್ತು ತೀರ್ಮಾನ ತಗೊಂಡ್ರೆ ಇಪ್ಪತ್ತೊಂದು ವರ್ಷಕ್ಕೆ ಲೈಫ್ ಸೆಟ್ಲ್. ಇಪ್ಪತ್ತೊಂದು ವರ್ಷಕ್ಕೆ, ಹದಿನೆಂಟು ವರ್ಷಕ್ಕೆ I D ಮಾಡಿದವರು ಇಪ್ಪತ್ತೊಂದು ವರ್ಷಕ್ಕೆ, ಇಪ್ಪತ್ತೆರಡು ವರ್ಷಕ್ಕೆ ಡೈಮಂಡ್ ಆಗ್ಬೋದು. ಅಷ್ಟಿದೆ ಬಿಸ್ನೆಸ್, ಅಷ್ಟು ಮುಂದೆ ಇದೆ. ಎಸ್ಪೆಷಲಿ ಎಮ್ ಐದು ಟೋಟಲ್ ತಗೊಂಡ್ರೆ, ಎಸ್ಪೆಷಲಿ ಅಗ್ರಿಕಲ್ಚರ್ ಸೆಕ್ಟರಲ್ಲಿ ನಾವು ಅಗ್ರಿಕಲ್ಚರಲ್ಲಿ ತುಂಬ ಡೈರೆಕ್ಟ್ ಸೆಲ್ಲಿಂಗ್ ಕಂಪನೀಸ್, ಸಿಕ್ಕಾಪಟ್ಟೆ ಪ್ರಾಡಕ್ಟ್ಸ್ಗಳು ಕಂಪನಿಗಳಿವೆ. But we are coming with, ನಾವು ನಾವು ಸ್ವಲ್ಪ ಯೋಚನೆ ಮಾಡಿ ಎಲ್ಲ ತರೋದು. We are coming with very very rare genuine product. ನಮ್ಮ ಜೊತೆ ಕಾಂಪೀಟ್ ಮಾಡಲಿಕ್ಕೆ ಬೇರೆ ಕಂಪನಿಯವರು ಬರೋಲ್ಲ, ನಮ್ಮ ಜೊತೆ ಕಾಂಪೀಟ್ ಮಾಡಲಿಕ್ಕೆ ಎಮ್ ಐ ಒಳಗಡೆ ವಿಂಗ್ಗಳು ಬರುತ್ತೆ ಅಷ್ಟೇ. ಅಂಡರ್ಸ್ಟುಡ್? ಓಕೆ, ಆಗ ಮುಂದುವರ್ಸೋಣ. ಆಯ್ತು, ನೆಕ್ಸ್ಟ್ ಸ್ಲೈಡ್ ಸರ್. ಇವತ್ತು ಇಲ್ಲಿ ನಾವು ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಇಟ್ಟಿದ್ದೇವೆ. ನಿಮ್ಮ ಮನಸ್ಸಲ್ಲೆಲ್ಲ ಅಗ್ರಿಕಲ್ಚರ್ ಪ್ರಾಡಕ್ಟ್ ಟ್ರೈನಿಂಗ್ ಅಂತ ಒಂದು ಕಾನ್ಸೆಪ್ಟ್ ಇರ್ಬೋದು, ಒಂದು ವಿಚಾರ ಇರ್ಬೋದು. ಅರ್ಥ ಆಗ್ತಿದೆಯಲ್ಲ ನಾನು ಮಾತಾಡೋದು? ಕನ್ನಡ ಅರ್ಥ ಆಗ್ತಿದೆಯಲ್ಲ? ಆದರೆ ಇದನ್ನೊಂದು ಪ್ರಾಡಕ್ಟ್ ಟ್ರೈನಿಂಗ್ ಅಥವಾ ಪ್ರಾಡಕ್ಟ್ ಪರಿಚಯ ಮಾಡಿಸೋ ಪ್ರೋಗ್ರಾಮ್ ಥರ ದಯವಿಟ್ಟು ತಗೋಬೇಡಿ. ಇಲ್ಲಿ ಹಾರ್ವೆಸ್ಟ್ ಅಕಾಡೆಮಿಯ ಉದ್ದೇಶ ಅಥವಾ ಮೈಲೈಫ್ ಮಾರ್ಕೆಟಿಂಗ್ ಕಂಪನಿ ಉದ್ದೇಶ, ನಮ್ಮಲ್ಲಿ I D ಮಾಡಿದ ಪ್ರತಿ ವ್ಯಕ್ತಿ ಮುಂದೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಥವಾ ಬಿಸ್ನೆಸ್ ವುಮನ್ ಆಗಬೇಕು. ಅವರು ಸೇಲ್ಸ್ ಮ್ಯಾನ್ ಆಗಿ ಉಳಿಬಾರ್ದು, ಹೌದಲ್ವಾ? ನಾವು ಬಂದಿರೋದು ಬಿಸ್ನೆಸ್ ಮಾಡಲಿಕ್ಕೆ ಅಲ್ವಾ? ಒಂದು ಉದ್ಯಮ ನಮ್ಮದಿದು, ವ್ಯಾಪಾರ ಅಲ್ಲ, ಉದ್ಯಮ. ತುಂಬ ಡಿಫ್ರೆನ್ಸ್ ಇದೆ ಅದಕ್ಕೆ. ಇಲ್ಲಿ ಬಿಸ್ನೆಸ್ I D ಹೊಡೆದ ಮೇಲೆ ನೀವು ಬಂದ ಮೇಲೆ ನಿಮಗೆ ಅಪ್ಲೈನ್ಸ್ ಇರ್ತಾರೆ ಗೈಡ್ ಮಾಡಲಿಕ್ಕೆ, ನಮ್ಮಂಥ ಟ್ರೈನರ್ಸ್ ಇರ್ತಾರೆ ನಿಮ್ಗೆ ಗೈಡ್ ಮಾಡಲಿಕ್ಕೆ. ಬಟ್ ಬಿಸ್ನೆಸ್ ನಿಮಗೆ ಸ್ವಂತ, ನಾವು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಹೌದಲ್ಲ ಸರ್? ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಹಾಗಾದರೆ ನಾವು ಯಾರ ಮೇಲೂ ಡಿಪೆಂಡ್ ಆಗದೇ ಇರಲಿಕ್ಕೆ ಏನಾಗಬೇಕು? ನಾವು ಸ್ವತಃ ಒಬ್ಬ ಪ್ರೊಫೆಷ್ನಲ್ ಟ್ರೈನರ್ ಆಗಬೇಕು. ಟ್ರೈನರ್ ಅಂದರೆ ನಾವು ಕಸ್ಟಮರ್ ಹತ್ರ ಹೋದಾಗ ಆ ಪ್ರಾಡಕ್ಟ್ ಬಗ್ಗೆ ನಮಗೆ ಪಕ್ಕಾ ಮಾಹಿತಿ ಇರಬೇಕು. ಹಾರ್ವೆಸ್ಟ್ ಅಕಾಡೆಮಿ ಉದ್ದೇಶ ಈ ಬಿಸ್ನೆಸ್ಸನ್ನು ದೇಶದಾದ್ಯಂತ ನಂತರ ಪ್ರಪಂಚದಾದ್ಯಂತ ಎಕ್ಸ್ಪಾಂಡ್ ಮಾಡೋದು. ಅದಕ್ಕೆ ಲಕ್ಷಗಟ್ಟಲೆ ಟ್ರೈನರ್ಸ್ ಬೇಕಾಗಿದ್ದಾರೆ. ನಾನು ಇವತ್ತು ನಿಮ್ಮನ್ನು ಒಂದು ಅಗ್ರಿಕಲ್ಚರ್ ಟ್ರೈನರ್ ಮಾಡಲಿಕ್ಕೆ ಒಂದು ಪ್ರಯತ್ನ ಪಡ್ತೇನೆ, ಸೇಲ್ಸ್ಮ್ಯಾನ್ ಮಾಡಲಿಕ್ಕೆ ಅಲ್ಲ. ಓಕೆ, ಸೊ ಈಗ ನೀವು ಯಾವ ಮೈಂಡ್ಸೆಟ್ಲಿ ಕೂರಬೇಕಂದ್ರೆ, ನಾಳೆಯಿಂದ ನಾನು ಇದರಲ್ಲಿ ಎಕ್ಸ್ಪರ್ಟ್ ಆಗೋದಿದ್ರೂ ಇವತ್ತಿನ ತನಕ ಮಾಡಿ ಥರ ನಾನು ಬಿಸ್ನೆಸ್ ಮಾಡಲ್ಲ, ನಾಳೆ ಬೇರೆ ರೀತಿ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅವಕಾಶವನ್ನು ಕಂಪನಿ ನಮಗೆ ಒದಗಿಸಿದೆ. ಅದಕ್ಕೆ ಒಂದು ದೊಡ್ಡ ಚಪ್ಪಾಳೆ ನಾಗೇಂದ್ರ ಕಂಪನಿಗೂ ಕಂಪನಿಗೂ ಜೊತೆಗೆ ನಿಮ್ಮ ಲೀಡರ್ ನಾಗೇಂದ್ರ ಸರ್ಗೂ ಕೊಡಬೇಕು.
ನೀವು ಒಂದು ಕ್ಲೋಸಿಂಗ್ಗೆ ಹೋದಾಗ, ಒಂದು ಬಿಸ್ನೆಸ್ಗೆ ಹೋದಾಗ ಅಥವಾ ಒಬ್ಬ ಒಂದು ಕಸ್ಟಮರ್ ಹತ್ರ ಹೋದಾಗ ನೀವು ಕೊಡುವ ಪ್ರಾಡಕ್ಟ್ಸ್ಗಳ ಬಗ್ಗೆ ಮಿನಿಮಮ್ ನಾಲೆಡ್ಜ್ ನಿಮಗೆ ಬೇಕು, ಹೌದಲ್ವಾ? ಈಗ ಹೆಲ್ತ್ ವಿಚಾರ ಬಂದಾಗ ನೈಂಟಿ ಫೈವ್ ಯಾಕೆ ಕೊಡ್ತಿದ್ದೀವಿ ಅಂತ ಹೋಗುವಾಗ ಅದರ ಮಿನಿಮಮ್ ನಾಲೆಜ್ ನಿಮಗೆ ಗೊತ್ತಿರಬೇಕು. ಇಲ್ಲಾಂದರೆ ಆ ಪ್ರಾಡಕ್ಟ್ಸ್ ಎಷ್ಟೇ ಚಿನ್ನ ಆದರೂ ಕೂಡ ಅದನ್ನು ಕನ್ವಿನ್ಸ್ ಮಾಡದೆ ಮಾಡಲಿಕ್ಕೆ ಆಗದೆ ಹೋದರೆ ಕಷ್ಟ ಆಗುತ್ತೆ, ಹೌದಲ್ವಾ? ಆ ಕಾರಣಕ್ಕೆ ಇವತ್ತು ನಾನಿವತ್ತು ನಾನು ಅಂತ ಹೇಳೋಕ್ಕೆ ತಪ್ಪು, ನಾವು ಇವತ್ತು ಅಗ್ರಿಕಲ್ಚರ್ ಪ್ರಾಡಕ್ಟ್ ಯಾವ ರೀತಿ ಪ್ರಮೋಟ್ ಮಾಡ್ಬೋದು ಅಂತ ಕಲಿಸ್ಲಿಕ್ಕೆ ಬಂದಿದ್ದೇವೆ. ಕಲಿಸ್ಲಿಕ್ಕೆ ಬಂದಿದ್ದೇವೆ ಅಂದರೆ ನಿಮ್ಮನ್ನು ಒಂದು ಜಸ್ಟ್ ಅವರು ಸಣ್ಣ ಟ್ರೈನರ್ ಆಗಿ ಮಾಡಲಿಕ್ಕೆ ಇಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದು ಮೊದಲ ಉದ್ದೇಶ. ಎರಡನೇದು, ಸಿ ನಿಮ್ಗೆ ಗೊತ್ತು, ಒಂದು ಒಂದು ಟೂ ಹಂಡ್ರೆಡ್ ರುಪೀಸ್ ಅಥವಾ two twenty rupees Cofnil Cofnil compare to other medical ಸಪ್ಲಿಮೆಂಟಿಗೆ compare ಮಾಡಿದ್ರೆ ನಿಮಗೆ ಅನುಭವ ಇರ್ಬೋದು ಸೀನಿಯರ್ ಲೀಡರ್ಸಿಗೆ, ಎಷ್ಟು ಕಂಪ್ಯಾರೇಟಿವ್ಲಿ ಎಷ್ಟು ಕ್ವಾಲಿಟಿ ಇದೆ ನಮ್ಮ ಹತ್ರ ಅಂತ, ಹೌದಲ್ವಾ? ಕರೆಕ್ಟಲ್ಲಿ ಹೇಳ್ತಿರೋದು. ಜನ ಎಷ್ಟು ಆ್ಯಕ್ಸೆಪ್ಟ್ ಮಾಡ್ತಾರೆ ಅಂತ. ಲಿವಾಗನ್ ಸಿರಪ್ ಜನ ಎಷ್ಟು ಆ್ಯಕ್ಸೆಪ್ಟ್ ಮಾಡ್ತಾರೆ. ಕೆಲವೊಮ್ಮೆ ನಾನು ಬಿಸ್ನೆಸ್ ಸ್ಟಾರ್ಟಿಂಗಲ್ಲಿ ನನಗೊಂದು ಅನುಭವ, ನನ್ನ ಫ್ರೆಂಡ್ಸಿಗೆಲ್ಲ ಕಾಫ್ನಿಲ್ ಲಿವಾಗನ್ ಅಂತ ಕೊಟ್ಟಾಗ ಆಯುರ್ವೇದಿಕಲ್ಲಿ ಇಷ್ಟು ಇಮಿಡಿಯೇಟ್ ರಿಲೀಫ್ ಚಾನ್ಸಸ್ಸೇ ಇಲ್ಲ, ಇದು ಇವು ಏನೋ ಮೋಸ ಮಾಡ್ತಿದ್ದೀರಿ, ಇದು ಜೆನ್ಯೂನ್ ಆಯುರ್ವೇದಿಕ್ ಅಲ್ಲ ಅಂತ ಹೇಳಿದವರು ತುಂಬ ಜನ ಇದ್ದಾರೆ. ರಿಸಲ್ಟ್ ರಿಸಲ್ಟ್ ನೋಡಿ ರಿಸಲ್ಟ್ ನೋಡಿ ಅವರಿಗೆ ಟೆನ್ಷನ್ ಆಗಿಬಿಟ್ಟಿದೆ, ಓ ಈ ಆಯುರ್ವೇದಿಕ್ ಈ ಥರ ಆಗೋದಿಲ್ಲ. ನನ್ನ ಕ್ಲೋಸ್ ಫ್ರೆಂಡ್ಸೇ ಇದರ ಬಗ್ಗೆ ನನಗೆ ಆರ್ಗ್ಯೂ ಮಾಡಿದ್ದಾರೆ. ಆಗ ನಾನು ಒಂದೇ ವಿಚಾರ ಹೇಳಿದ್ದು, ನಮ್ಮ ಗೌರ್ಮೆಂಟು ಆಯುಷ್ ಪ್ರೀಮಿಯಂ ಸರ್ಟಿಫಿಕೇಟ್ ಕೊಡಬೇಕಾದ್ರೆ ಅದರ ಟೆಸ್ಟಿಂಗ್ ಬೇರೆ ಲೆವೆಲ್ ಆಗಿರುತ್ತೆ, ಆ ಸ್ಟಿಕ್ಕರ್ ಮೇಲೆ ನೋಡಪ್ಪ ನೀನು ಮತ್ತೆ ಮಾತಾಡೋದು. ಅಂದರೆ ಅಷ್ಟೊಂದು ಕ್ವಾಲಿಟಿ ಇರೋ ಪ್ರಾಡಕ್ಟು ನಾವು ಕೊಡ್ತಿರುವಾಗ ಯಾರೇ ಸೆಲೆಬ್ರೇಟ್ಸ್ ಸೆಲೆಬ್ರಿಟೀಸ್ ಇಲ್ಲದೆ, ಕ್ರಿಕೆಟ್ ಪ್ಲೇಯರ್ಸ್ ಇಲ್ಲದೆ, ಫಿಲಮ್ ಆ್ಯಕ್ಟರ್ಸ್ ಇಲ್ಲದೆ ಇದನ್ನು ದೇಶಕ್ಕೆ, ದೇಶದಲ್ಲಿ ಆದ್ಯಂತ ಅಥವಾ ಎಲ್ಲರ ಎಲ್ಲರಿಗೂ ಮುಟ್ಟುವಂತೆ ಮಾಡಲು ನಮ್ಮಲ್ಲಿ ಒಂದು ಬಹಳ ಪ್ರಮುಖವಾದ ತೀರ್ಮಾನ ಇದೆ. ಅದು ಜನಸಾಮಾನ್ಯರ ಮೂಲಕ ಹೋಗಲಿ, ಅದು ಎರಡನೇ ಉದ್ದೇಶ. ಅಂದರೆ ನೀನು ಕ್ವಾಲಿಫೈಡ್ ಡಾಕ್ಟರು, ನೀನು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅಥವಾ ನೀವು ಅಗ್ರಿಕಲ್ಚರಲ್ಲಿ ಡಿಗ್ರಿ ಮಾಡಿದವ, ಇವ್ರನ್ನ ಅಪಾಯಿಂಟ್ ಮಾಡಿ ಮಾಡೋದಕ್ಕಿಂತ ಪ್ರತಿ ವ್ಯಕ್ತಿಗಳಿಗೆ ಇದನ್ನು ಕಲಿಸಿ ಮುಂದಕ್ಕೆ ಹೋದರೆ ಇಷ್ಟೊಂದು ಕ್ವಾಲಿಟಿ ಇರೋ ಪ್ರಾಡಕ್ಟ್, ಅಗ್ರಿಕಲ್ಚರ್ ಇರ್ಬೋದು, ಹೆಲ್ತ್ ಇರ್ಬೋದು, ಇಷ್ಟೊಂದು ಇನ್ವೆಸ್ಟ್ ಮಾಡಿ ಒಂದು ಪ್ರಾಡಕ್ಟು, ಸರ್ ನಿಮಗೊಂದು ಇನ್ಫಾರ್ಮೇಷನ್ ಕೊಡ್ತೀನಿ, ಒಂದು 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 ಅಗ್ರಿಕಲ್ಚರ್ ಒಂದು ಪ್ರಾಡಕ್ಟಿಗೆ N P O P certificate ಸಿಗಬೇಕಾದ್ರೆ ಹತ್ತು ಕೋಟಿ ಕೊಡಬೇಕು ಒಂದು ಪ್ರಾಡಕ್ಟಿಗೆ. ಆಗ ಕಂಪನಿ ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದೆ, ಎಷ್ಟೊಂದು ಇನ್ವೆಸ್ಟ್ ಮಾಡ್ತಾ ಇದೆ, ಅದನ್ನು ಎಲ್ಲರಿಗೆ ತಲುಪುವಂತೆ ಮಾಡೋದು ನಮ್ಮ ಉದ್ದೇಶ. ಅದೇ ಕಾರಣಕ್ಕೆ ನಾವು ಡೈರೆಕ್ಟ್ ಸೆಲ್ಲಿಂಗ್ ಮುಖಾಂತರ, ಸಾಮಾನ್ಯ ವ್ಯಕ್ತಿಗಳ ಮುಖಾಂತರ ಈ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದೀವಿ. ಅದೇ ಕಾರಣಕ್ಕೆ ಇವತ್ತು ನಾವು ಈ ಟ್ರೈನಿಂಗನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಓಕೆ, ಥರ್ಡ್ ಪಾಯಿಂಟ್, ಲೈಫ್ನಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಏನು ಹೇಳಿ? ಅತ್ಯಂತ ಇಂಪಾರ್ಟೆಂಟ್, ಎಲ್ಲ ತುಂಬ ಇಂಪಾರ್ಟೆಂಟ್ ವಿಚಾರ ಇದೆ. ಅದರಲ್ಲಿ ಭಾಳ ಇಂಪಾರ್ಟೆಂಟ್ ವಿಚಾರ ಇದು ಈ ಬಿಸ್ನೆಸ್ಸಿಗಲ್ಲ, ಪ್ರತಿಯೊಬ್ಬರ ಲೈಫಲ್ಲಿ, ಮನೆಯಲ್ಲೂ ಕೂಡ ನಿರಂತರವಾದ ಕಲಿಕೆ, ಹೌದಲ್ವಾ? ಲರ್ನಿಂಗ್ ಪ್ರೋಸೆಸ್. ಒಳ್ಳೆ ರಿಲೇಷನ್ಶಿಪ್ ಉಳಿಸ್ಕೋಬೇಕಾದ್ರೆ ಹಸ್ಬೆಂಡ್ ಜೊತೆ, ವೈಫ್ ಜೊತೆ, ಅಥವಾ ಮಕ್ಕಳು ತಂದೆ ಜೊತೆ, ತಂದೆ ಪ್ಯಾರೆಂಟ್ಸ್ ಮಕ್ಕಳ ಜೊತೆ ನಮಗೆ ಒಂದು ಕಲಿಕೆ ಇದೆ ಅಲ್ವಾ? ಕಲಿಕೆ ಇದೆ, ಎಲ್ಲದರಲ್ಲೂ ಇದೆ ಕಲಿಕೆ. ಇಲ್ಲೂ ಕೂಡ ನಮ್ಮ ಉದ್ದೇಶ ಕಂಟಿನ್ಯೂಸ್ ಲರ್ನಿಂಗ್, ನಿರಂತರವಾದ ಕಲಿಕೆ. ಕಲಿಕೆ ಯಾವತ್ತೂ ನಿಲ್ಲೋದೇ ಇಲ್ಲ. ನಮ್ಮ G M M D Praveen sir ಹೇಳ್ತಾರೆ, I am still learning, ನಾನು ಕಲಿತಾ ಇದ್ದೀನಿ, ನಾನು ಹತ್ತು ಪರ್ಸೆಂಟ್ ಮಾತ್ರ ಕಲ್ತಿದ್ದೀನಿ ಇಂಡಸ್ಟ್ರಿ ಬಗ್ಗೆ, ನಾನು ಹೋದರೆ ನನ್ನ ಮಗ ಅದನ್ನು ಮುಂದುವರಿಸ್ತಾನೆ. ಅಂದರೆ ಆ ಕಲಿಕೆ ನಿರಂತರ. ಸೊ ನಿಮ್ಮಲ್ಲೂ ಕಲಿಕೆ ನಿರಂತರ ಇರಲಿ, ಅದು ಡೈ ಹಾರ್ವೆಸ್ಟ್ ಅಕಾಡೆಮಿಯ ಉದ್ದೇಶ, ಇಂಥ ಟ್ರೈನಿಂಗ್ ಮಾಡುವ ಉದ್ದೇಶ, ನಿರಂತರವಾದ ಕಲಿಕೆ. ನಾನು ಹೇಳೋದು ನಿಮಗೆ ಅರ್ಥ ಆಗ್ತಾ ಉಂಟಲ್ಲ? ಇವತ್ತು ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದರೆ ನೀವು S T C N T C I T C ಆಗಿರ್ಬೋದು, ಎಲ್ಲ ಆಗ್ಬಿಡ್ತು ಅಂತ ಮನೇಲಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಉದ್ದೇಶ. ನಿರಂತರವಾದ ವರ್ಕ್ ಬೇಕು, ನಿರಂತರವಾದ ಕಲಿಕೆ ಬೇಕು. ಅದನ್ನು ಇವತ್ತು ಹಾರ್ವೆಸ್ಟ್ ಅಕಾಡೆಮಿ ನಿಮಗೆ ತಿಳಿಸ್ತಾ ಇದೆ. ನೆಕ್ಸ್ಟ್, ಹಾಂ ಓಕೆ ರೈಟ್, ನೆಕ್ಸ್ಟ್ ಸ್ಲೈಡ್ ಹಾಕಿ. ಸಿ, ಡೈರೆಕ್ಟ್ ಸೆಲ್ಲಿಂಗ್ ಅಥವಾ multi level marketing is very special than other industry. ಬೇರೆ ಉದ್ಯಮದಿಂದ ಉದ್ಯಮಕ್ಕಿಂತ ಭಾಳ ಸ್ಪೆಷಲ್ ಆಗಿದೆ. ಅದಕ್ಕೆ ಹಲವಾರು ಕಾರಣಗಳಿವೆ. ಭಾಳ ಪ್ರಮುಖವಾದ ಕಾರಣ, ಈ ಇಂಡಸ್ಟ್ರಿಯಲ್ಲಿ ಮಾತ್ರ ಇನ್ನೊಬ್ಬರನ್ನ ಗೆಲ್ಲಿಸಿ ನಾವು ಗೆಲ್ಲಕ್ಕಾಗೋದು, ಇನ್ನೊಬ್ಬರನ್ನ ಸೋಲಿಸಿ ನಾವು ಗೆಲ್ಲಕ್ಕಾಗಲ್ಲ. ಅರ್ಥ ಆಯ್ತಾ? ಬೇರೆ ಎಲ್ಲೇ ಬಿಸ್ನೆಸ್ನಲ್ಲಿ ಅಥವಾ ಜಾಬ್ನಲ್ಲಿ ನಾವು ಗೆಲ್ಲಲಿಕ್ಕೆ ಇನ್ನೊಬ್ಬರನ್ನ ಗೆಲ್ಲಿಸ್ಬೇಕಾಗಿಲ್ಲ. ನಮ್ಮ ಸ್ವಂತಿಕೆ, ಅದಕ್ಕೆ ಲಿಮಿಟ್ ಇದೆ, ನಮ್ಮ ಸ್ವಂತಿಕೆಯಲ್ಲಿ ನಾವು ಗೆಲ್ಬೋದು. ಆದರೆ ಈ ಇಂಡಸ್ಟ್ರಿಯಲ್ಲಿ ಮಾತ್ರ ನಾವು ಇಬ್ಬರನ್ನ ಗೆಲ್ಲಿಸಿ, ಇನ್ನೂರು ಜನ ಗೆಲ್ಲಿಸಿ, ಎರಡು ಸಾವಿರ ಜನ ಗೆಲ್ಲಿಸಿ, ಎರಡು ಲಕ್ಷ ಜನ ಗೆಲ್ಲಿಸಿ ನಾವು ಗೆಲ್ಲುವಂಥದ್ದು. ಇಬ್ಬರನ್ನ ಗೆಲ್ಲಿಸಿ ಮೂರು ಜನ, ಆರು ನಾಲ್ಕು ಜನ ಗೆಲ್ಲಿಸಿದಾಗ ಟೀಮ್ ಕೋಆರ್ಡಿನೇಟರ್ ಆಗ್ತೀರಾ. ಹತ್ತು ಜನಕ್ಕೆ ಹೋದಾಗ ನೆಕ್ಸ್ಟ್ ರ್ಯಾಂಕ್ಗೆ ಹೋಗ್ತೀರಾ. ಡೈಮಂಡ್ಗಳು ಕೋಟಿ ಜ ಲಕ್ಷಗಟ್ಟಲೆ ಜನರನ್ನ ಗೆಲ್ಲಿಸ್ಬಿಟ್ಟು ಡೈಮಂಡ್ ಆಗಿರೋದು. ಸೊ ಎಂಪವರ್ ಅದರ್ಸ್, ಇನ್ನೊಬ್ಬರಿಗೆ ಎನರ್ಜಿ ಕೊಟ್ಟು ಇನ್ನೊಬ್ಬರನ್ನ ಗೆಲ್ಲಿಸುವಂತೆ ಮಾಡಿ ಅವ್ರು ಅವರು ಮೇಲೆ ಬಂದಂಗೆ ನಾವು ಅವ್ರ ಮೇಲೆ ಹೋಗ್ತಾ ಇರ್ತೀವಿ. ಎಂಥ ಬ್ಯೂಟಿ ಅಲ್ವಾ? ಸೊ ಅದು ನಮ್ಮ ಉದ್ದೇಶ. So empower others. Okay, customers training ಅಂತ ಒಂದು ಉದ್ದೇಶ ಇದೆ. ನಾನು ಭಾಳ ಕೀ ಫ್ಯಾಕ್ಟರ್ಸ್ ಹೇಳ್ತಿದ್ದೀನಿ. ಸೊ ನಿನ್ನೆ ಸರ್ಗೆ ನಾನು ಹೇಳಿದೆ, ಪ್ರಾಡಕ್ಟು ಫ್ರೆಷರ್ಸ್ ಯಾರಿದ್ದೀರಾ ಫಸ್ಟ್ ಫಸ್ಟು ಮೀಟಿಂಗ್ ಮುಜುಗರೇನು ಬೇಡ, ಫಸ್ಟ್ ಟೈಮ್ ಬರ್ತಿರೋದು, ಫಸ್ಟ್ ಟೈಮ್ ಅಲ್ಲ, ಎಲ್ಲರೂ ಆಲ್ರೆಡಿ ಮೀಟಿಂಗ್ ಅಟೆಂಡ್ ಮಾಡಿದ್ದೀರಾ, ಹೌದಲ್ವಾ? ಓಕೆ, ಕಸ್ಟಮರ್ಸ್ ಟ್ರೈನಿಂಗ್ ಅಂದರೆ ಒಂದು ಒಂದು ವಿಚಾರದ ಬಗ್ಗೆ ಹೋದಾಗ ನೀವು ಸ್ಪೆಸಿಫಿಕ್ ಆಗಿರಬೇಕು, ಏನೆಲ್ಲ ಮಾತಾಡೋದಲ್ಲ. ಈಗ ಒಂದು ಪ್ರಾಡಕ್ಟ್ ತಗೊಂಡು ಹೋಗ್ತಿದ್ದೀವಿ, ಎಲ್ಲ ಭೂವಸ್ತ್ರ ಬಳಸಿದ್ದೀರಾ? ಭೂವಸ್ತ್ರ ಬಳಸಿದ್ದೀರಾ? ಭೂವಸ್ತ್ರ ಕೊಟ್ಟಿದ್ದೀರಾ? ಬಳಸಿದವ್ರು ಎಷ್ಟು ಜನ? Okay, more than fifty percent. ಭೂವಸ್ತ್ರ sale ಮಾಡಿದವರು, ಭೂವಸ್ತ್ರ ಸೂಪರ್ ಸೇಲ್ ಮಾಡಿದ್ದೀರಾ. ಈ ತಗೊಂಡೆ ಕೊಡುವಾಗ ಕಸ್ಟಮೈಸ್ ಅಂತ ಹೇಳಿದ್ರೆ, ಭೂವಸ್ತ್ರ ತಗೊಂಡೆ ಕೊಡುವಾಗ ಮಿನಿಮಮ್ ಈ ಭೂವಸ್ತ್ರ ಏನು ಕೆಲಸ ಮಾಡುತ್ತೆ ಅಂತ ನಮ್ಗೆ ಗೊತ್ತಿರಬೇಕು. ಅದಕ್ಕೆ ವಿಜ್ಞಾನಿ ಆಗಬೇಕಾಗಿಲ್ಲ. ವಿಜ್ಞಾನಿ ಆಗಬೇಕಾ? ಇಲ್ಲ. ನಿಮ್ಮ ಸೀನಿಯರ್ಸ್ ಹೇಳಿರ್ತಾರೆ, ಈ ಭೂವಸ್ತ್ರ ಎರಡು ಕೆ ಜಿ ಪ್ಯಾಕೆಟು, ಇದು ಒಂದೊಂದು ಪ್ಲಾಂಟೇಷನಿಗೆ ಏರಿಯಾಕ್ಕೆ ಎಷ್ಟು ಹಾಕಬೇಕು ಜನರಲ್ ಆಗಿ ಜನರಲ್ ಆಗಿ ಮತ್ತು ಇದೇನು ಕೆಲಸ ಮಾಡುತ್ತೆ, ಎಷ್ಟು ದಿನ ಇದನ್ನು ಇದರ ಕೆಲಸ ಉಳಿಯುತ್ತೆ. ಅದೇ ರೀತಿ ಈ ಪ್ರಾಡಕ್ಟ್ಗಳು ಭೂವಸ್ತ್ರ ಅಂತಲ್ಲ, ಯಾವುದೇ ಪ್ರಾಡಕ್ಟ್ಗಳಾದರೂ ಅದನ್ನು ಸ್ಪೆಸಿಫಿಕ್ ಆಗಿ ತಿಳ್ಕೊಳ್ಳೋದು, ಅದನ್ನೇ ಕಸ್ಟಮೈಸ್ ಅಂತ ಹೇಳ್ತೀವಿ. ಸೊ ಸ್ವಲ್ಪ ಡೆಪ್ತಾಗಿ ಹೋಗಬೇಕು. ಅದಕ್ಕೆ ನಾನು ಪ್ರೀವಿಯಸ್ ಒಂದು ಪಾಯಿಂಟ್ ಹೇಳಿದೆ, ಕಲಿಕೆ ನಿರ ನಿರಂತರ ಅಂತ. ಇವತ್ತು ನಾನು ಇಲ್ಲಿ ಹೇಳ್ಕೊಟ್ಟು ಹೋದಂಗೆ ಮುಗಿಯೋದಿಲ್ಲ, ನಿಮಗೆ ಕಲಿಯೋದು ತುಂಬ ಇರುತ್ತೆ. ಓಕೆ, ಸೊ ಕಸ್ಟಮೈಸ್ ಮಾಡಬೇಕು. ನೆಕ್ಸ್ಟ್, ಸೊ ಎಫೆಕ್ಟಿವ್ನೆಸ್ ಇವ್ಯಾಲ್ಯೂಯೇಟ್ ಮಾಡೋದಂದರೆ, ಈ ಒಂದು ಪ್ರಾಡಕ್ಟ್ ತಗೊಂಡೇ ಕೊಟ್ರಿ. ನಾನು ಈಗ ತುಂಬ ವಿಚಾರಗಳು ಟ್ರೈನಿಂಗ್ಸಲ್ಲಿ ಹೇಳ್ತಾರೆ, ನಾನು ಮಾತಾಡ್ತಿರೋದು ಈ ಪ್ರಾಡಕ್ಟ್ನ ಮೂವ್ಮೆಂಟ್ ಮಾಡಲಿಕ್ಕೆ ನಾವೇನು ಮಾಡಬೇಕು ಅಂತ ಅರ್ಥ ಆಗ್ತಾ ಉಂಟಲ್ಲ. ಜನರಲಾಗಿ ಹೇಳ್ತಿದ್ದೀನಿ, ಆದರೆ ಇವತ್ತು ಅಗ್ರಿಕಲ್ಚರ್ ಬಗ್ಗೆ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಅಷ್ಟೇ. ಓಕೆ, ನೀವಿಲ್ಲಿ ಬಂದಿರೋದು ಯಾಕೆ ಹೇಳಿ? ಭಾಳ ಸೀರಿಯಸ್ ಆಗಿ ಬಿಸ್ನೆಸ್ ಮಾಡ್ತಿದ್ದೀರಾ ಅಥವಾ ನೋಡುವ ಆದರೆ ನೋಡುವ ಅಂತ ಇದ್ದೀರಾ? ಭಾಳ ಸೀರಿಯಸ್ ಆಗಿದ್ದವ್ರು ಹೇಳಿ, ನಾನು ಸಡನ್ ಕೈ ಎತ್ತಬೇಕು, ನಾನು ಭಾಳ ಸೀರಿಯಸ್ ಆಗಿದ್ದೀನಿ ಅಂತ. ಬರೀ ಟ್ವೆಂಟಿ ಪರ್ಸೆಂಟ್ ಅಷ್ಟೇ. ಓಕೆ, ಪರವಾಗಿಲ್ಲ. ಈಗ ಇನ್ನೊಂದು ಹೇಳ್ತೀನಿ, ಯಾರು ಕೈ ಎತ್ತಿದ್ದೀರಾ ಅವರು ಕೈ ಎತ್ತದವರಿಗೆ ಸ್ವಲ್ಪ ಎನರ್ಜಿ ಕೊಡಿ. ನೀವು ಟ್ರೈನಿಂಗ್ ಆದಮೇಲೆ ಸ್ವಲ್ಪ ಪವರ್ ಕೊಡಿ. ಹೆಂಗೆ ಪವರ್ ಕೊಡೋದು? ಇದರ ಇಂಪಾರ್ಟೆನ್ಸ್ ಹೇಳ್ಬಿಟ್ಟು ಪವರ್ ಕೊಡಬೇಕು, ಕರೆಕ್ಟಾ? ಸೊ ನಾನೇನು ಹೇಳ್ತಿದ್ದೆ ಅಂದರೆ, ನಾವು ಒಂದು ಪ್ರಾಡಕ್ಟ್ ತೊಗೊಂಡೇ ಕೊಟ್ಟಿದ್ದೀವಿ, ಒಂದು ಪ್ರಾಡಕ್ಟ್ ತೊಗೊಂಡ್ವಿ ಕೊಟ್ಟಿದ್ದೀವಿ, ಏನೊಂದು ಪ್ರಾಡಕ್ಟು ಅಗ್ರಿಕಲ್ಚರ್ಲಿ ಹೆಲ್ತ್ ಇರಲಿ ಯಾವುದೇ ಇರಲಿ.
ಒಂದೆರಡು ಐಟಮ್ಸ್, ಒಂದು ಭೂವಸ್ತ್ರ, ಒಂದು ಗ್ರೋ ಮ್ಯಾಜಿಕ್ ಕೊಟ್ಟರೆ ಅಂದ್ಕೊಳ್ಳಿ, ಅದರ ಕೆಲಸ ಅದು ಮಾಡುತ್ತೆ, ಖಂಡಿತ ಮಾಡುತ್ತೆ. ಗೈಡೆನ್ಸ್ ಕೊಟ್ಟಿದ್ದೀವಿ, ನಿಮಗಿಂತ ಹುಷಾರಿರ್ತಾರೆ ರೈತರು, ಹೌದಲ್ಲ? ಅವರಿಗೆ ನಮಗಿಂತ ನಾಲೆಜ್ ಇರುತ್ತೆ. ಆದರೆ ಕೊಟ್ಬಿಟ್ಟು ಬಂದು ಆ ಕಡೆ ತಿರುಗಿ ನೋಡೋದಿಲ್ಲ. ಏನಾಗುತ್ತೆ? ಕಂಪನಿ ಪ್ರಾಡಕ್ಟ್ ಕೊಟ್ಟಿದ್ದಾರೆ, ನೀವು ತಗೊಂಡೆ ಕೊಟ್ಟಿದ್ದೀರಾ, ಅಲ್ಲಿ ರಿಸಲ್ಟ್ ಬಂದಿರುತ್ತೆ, ಅಲ್ಲ ಬಂದಿರೋದೇ ಇರ್ಬೋದು. ಆದರೆ ಅಲ್ಲಿ ರಿಸಲ್ಟ್ ಏನೇ ಆಗಿರಲಿ, ರಿಸಲ್ಟ್ ಬಂದಿರುತ್ತೆ, ರಿಸಲ್ಟ್ ಏನೇ ಆಗಿರಲಿ, ನೀವು ಫಾಲೋ ಅಪ್ ಮಾಡದೆ ಹೋಗಿದ್ರೆ ಹೋದರೆ ಅಲ್ಲಿಗೆ ಖತಮ್. ಅದು ಈ ಬಿಸ್ನೆಸ್ ಅಂತಲ್ಲ, ಲೈಫ್ನಲ್ಲೂ ಕೂಡ ಕರೆಕ್ಟು ಫಾಲೋ ಅಪ್ ಇರಬೇಕು. ಅದನ್ನು ಹೇಳ್ತಿರೋದು, ಸ್ಟ್ರಾಟಜಿ ಕ್ರಿಯೇಟ್ ಮಾಡಬೇಕು ನೀವು ಬಿಸ್ನೆಸ್ ಮಾಡುವಾಗ. ಯಾವ ಥರ ಸ್ಟ್ರಾಟಜಿ ಕ್ರಿಯೇಟ್ ಮಾಡಬೇಕು ಅಂದರೆ ಫೋಕಸ್ಡ್ ಇರಬೇಕು. ಪ್ರಾಡಕ್ಟು ಸೇಲ್ ಮಾಡೋಕ್ಕೆ ಹೋಗುವಾಗ ಆದಷ್ಟು ಒಬ್ಬರೇ ಹೋಗಬೇಡಿ, ಆದಷ್ಟು. ಕೆಲವೊಮ್ಮೆ ನಿಮ್ಮ ಕ್ಲೋಸ್ ಸರ್ಕಲಿಗೆ ರಿಪೀಟ್ ಸೇಲ್ಸ್ ಬಂದಾಗ ಕೊಡ್ಬೋದು, ಆದರೆ ಹೊಸ ಕಸ್ಟಮರ್ ಹೋದಾಗ ಆದಷ್ಟು ಒಬ್ಬರೇ ಹೋಗಬೇಡಿ. ಮಿನಿಮಮ್ ನಿಮ್ಮ ಒಂದು ಇಮಿಡಿಯೇಟ್ ಸೀನಿಯರ್ ಟೀಮನ್ನು ಟೀಮ್ ಒಳಗಡೆ ಸ್ವಲ್ಪ ಗ್ರೂಪ್ಸ್ ಎಲ್ಲ ಮಾಡಿ ಈ ರೀತಿ ಎಸ್ಪೆಷಲಿ ಅಗ್ರಿಕಲ್ಚರ್ ಫ್ಲ್ಯಾಟಿಗೆ ಹೋಗುವಾಗ ಒಬ್ಬರೇ ಹೋಗಬೇಡಿ. ಎರಡು ಕಾರಣ ಇದೆ. ಇಬ್ಬರೇ ಹೋದಾಗ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಸಾರಿ ಇಬ್ಬರು ಹೋದಾಗ ನಿಮ್ಮ ವಿಶ್ವಾಸ ಜಾಸ್ತಿ ಆಗುತ್ತೆ. ಜಸ್ಟ್ ಅವ್ರಿಗೇನು ಗೊತ್ತಿಲ್ಲದ್ರೂ ಪರವಾಗಿಲ್ಲ, ಜೊತೆಗಿದ್ದಾರಲ್ಲ ಅಂತ. ಈಗ ನಾನು ಕುಂದಾಪುರದಲ್ಲಿ ನಾನು ಒಬ್ಬನೇ ಬಂದರೆ, ನಾನೀಗ ಟ್ರೈನರು ಏನಿರ್ಬೋದು, ನಾನು ಒಬ್ಬರೇ ಈ ಕಡೆ ಬರ್ತಾ ಇದ್ದರೆ ಒಂದು ಸ್ವಲ್ಪ ಟೆನ್ಷನ್ ಇರುತ್ತೆ, ಹೊಸ ಊರು ಒಬ್ಬನೇ ಹೋಗ್ಬೇಕಲ್ಲ ಅಂತ. ಸರ್ ನನ್ನ ಜೊತೆ ಇದ್ದರು, ಸೊ we are enjoying, ಡ್ರೈವಿಂಗಲ್ಲಿ enjoy ಮಾಡ್ತಿದ್ವಿ, ಮಾತಾಡ್ತಿದ್ದೀವಿ. ನಾನು ಹೇಳ್ತಿರೋದು ಫೀಲ್ಡಿಗೆ ಹೋದಾಗ ಗೊತ್ತಿಲ್ಲದೇ ಇರ್ಬೋದು, ಅವ್ರಿಗೆ ಕಲಿಸ್ಬಿಟ್ಟು ಸ್ವಲ್ಪ ವಿಚಾರ ಹೇಳ್ಬಿಟ್ಟು ಇಬ್ ಇಬ್ಬರು ಹೋಗಿ ಫಾರ್ಮರ್ಸ್ ಹತ್ರ ಹೋಗುವಾಗ.